ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮ. ಇವತ್ತು ಈ ಸೌಹಾರ್ದ ಸಂಗಮ ಎಲ್ಲ ಧರ್ಮಗುರುಗಳ ಒಂದು ನೇತೃತ್ವ ವಹಿಸಿರುವಂತ ಒಂದು ಸಭೆ. ಸ್ನೇಹಿತರೆ, ಇಷ್ಟೇ ನಾನು ಹೇಳೋದು, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರಾಗಿರ್ಬೇಕು. ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಅನ್ನೋ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಭಾರತೀಯ ಆಗಿರ್ಬೇಕಷ್ಟೇ. ಇವತ್ತು ಹಿಂದೂಗಳಲ್ಲಿ ಕೇಸರಿ ಧ್ವಜ ಹಿಡಿಬೋದು, ನಿಮ್ಮೆಲ್ಲ ಹಸಿರು ಧ್ವಜ ಹಿಡಿಬೋದು, ಇನ್ನೊಬ್ಬರು ಬಿಳಿ ಧ್ವಜ ಹಿಡಿಬೋದು. ಇದು ಭಾರತದ ಸಂಕೇತ, ಇದರಲ್ಲಿ ಯಾವುದು ವ್ಯತ್ಯಾಸ ಇಲ್ಲ. ಆದರೆ ಧರ್ಮವನ್ನ ನಾವು ತಮ್ಮ ತಮ್ಮ ಧರ್ಮವನ್ನ ತಾವು ನಿಭಾಯಿಸ್ಕೊಂಡು ಹೋಗುವಂತ ಕರ್ತವ್ಯವನ್ನು ನೀವು ಮಾಡಿಕೊಂಡಿದ್ದೀರಿ. ನಾನು ಮೊದಲು ಹೇಳೋದಿಷ್ಟೇ ಸ್ನೇಹಿತರೆ, ಇವತ್ತು ಬಹಳ ಚೆನ್ನಾಗಿ ಎಲ್ಲರೂ ಮಾತಾಡಿದ್ದೀರಿ. ಮೊದಲು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಲಿಸಿ, ನಿಮ್ಮ ಮಕ್ಕಳಿಗೆ ಭವಿಷ್ಯವನ್ನು ಕಲಿಸಿ, ಅಲ್ಲಿಂದಲೇ ಶುರು ಆಗ್ಬೇಕು. ಯಾವಾಗ ಹಿಂದೆ ಸಾಹೇಬ್ರ ಮಕ್ಕಳಂತಂದ್ರೆ ಪಂಚರ್ ಹಾಕುವಂಥದ್ದು ಅಥವಾ ಸೈಕಲ್ ಶಾಪ್ ಇಡುವಂಥದ್ದು ಇದಲ್ಲ. ಅಪ್ಪ ಮಾಡಿದ ಆಲದ ಮರದಲ್ಲಿ ಜೋತುವಂತ ಅಲ್ಲ. ಬದಲಾವಣೆಯನ್ನು ಕಾಲ್ಬೇಕು, ಕಾಣ್ಬೇಕು. ಇಪ್ಪತ್ತೊಂದನೇ ಶತಮಾನದಲ್ಲಿ ನೀವು ಸಹ ಉದ್ಯೋಗಗಳನ್ನು ಹಿಡಿಬೇಕು. ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, I A S ಆಗ್ಬೇಕು, ಕೆ ಎ ಎಸ್ ಆಗ್ಬೇಕು, ಇಂಥ ವೇದಿಕೆಯಲ್ಲಿ ಬಂದು ಕೂರ್ಬೇಕು. ಆ ರೀತಿಯ ನಿಮ್ಮ ಮಕ್ಕಳಿಗೆ ಭವಿಷ್ಯ ರೂಪಿಸ್ಬೇಕು. ವಿದ್ಯಾಭ್ಯಾಸದಲ್ಲಿ ಒಂದು ಚೂರು ವಂಚಿತ ಮಾಡಬಾರ್ದು. ಆ ಮಗನಿಗೆ ಸಹಕಾರ ಕೊಡಿ, ಅವನ ಭವಿಷ್ಯ ಅವನು ರೂಪಿಸ್ಕೊಳ್ತಾನೆ. ಅದು ಬಹಳ ಪ್ರಮುಖವಾದಂಥದ್ದು. ದೇಶದಲ್ಲಿ ಎಲ್ಲರಿಗೂ ಬದುಕಲಿಕ್ಕೆ ಅವಕಾಶ ಇದೆ, ತಾರತಮ್ಯವನ್ನು ಹೇಳುವಂಥದ್ದಿಲ್ಲ. ನಾವು ಭಾರತೀಯರಾಗಿರೋಣ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಆಗೋದಲ್ಲ. ಎಲ್ಲ ಜಾತಿಯಲ್ಲೂ ಇರ್ತಾರೆ, ಹಿಂದೂಗಳಲ್ಲಿ ಕೆಲವರು ಇರ್ತಾರೆ, ನಿಮ್ಮಲ್ಲೂ ಕೆಲವರು ಇರ್ತಾರೆ. ಅವರಿಂದ ಈ ಸಮಾಜದಲ್ಲಿ ಅಡಚಣೆಗಳಾಗುವಂಥದ್ದು, ದೊಂಬಿ ಆಗುವಂಥದ್ದು ಆಗತ್ತೆ. ನಾವು ಹೇಳ್ತೀವಿ, ನೀವು ಭಾರತೀಯರಾದಾಗ ಅಲ್ಲಿ ಯಾವ ಸಮಸ್ಯೆ ನಮಗೆ ಬರೋದಿಲ್ಲ, ಎಲ್ಲರೂ ಒಟ್ಟಾಗಿ ಹೋಗೋಣ. ಇವತ್ತು ಖುಷಿ ಆಗತ್ತೆ. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ನೀವೆಲ್ಲರೂ ತೋರಿಸಿದಂಥ ಪ್ರೀತಿ ಎಲ್ಲ ಒಟ್ಟಾಗಿ ಬಿಡುವಂಥದ್ದು. ಸಾಗರದಲ್ಲಿ ಸಹ ಈದ್ ಮಿಲಾದ್ ಹಬ್ಬವನ್ನ ಹದಿನಾರಕ್ಕೆ ಮಾಡೋದು, ಗಣಪತಿ ಬಿಟ್ಟ ಮೇಲೆ ಮಾಡ್ತೀವಂತ ಇಪ್ಪತ್ತೆರಡನೇ ತಾರೀಕು ಹಾಕೊಂಡ್ರು, ಇಲ್ಲೂ ಹಾಕೊಂಡಿದ್ದೀರಿ. ಇದು ನಿಜವಾದ ನಿಮ್ಮ ಒಂದು ಈ ಸೌ ಸೌಹಾರ್ದ ಸಂಗಮದಲ್ಲಿ ಒಂದು ಪಾತ್ರ ಇದೆಲ್ಲ, ಇದು ಬರಬೇಕು. ಅವತ್ತು ಗಣಪತಿ ಬಿಡುವಂತ ಸಂದರ್ಭದಲ್ಲಿ ಎಲ್ಲ ನಾನು ನೋಡಿದೆ, ನಾನು ಜಯನಗರ ಹೋಗಿದ್ದೆ. ಜಯನಗರದ ಮುಸಲ್ಮಾನ್ ಬಾಂಧವರು ಮಸೀದಿ ಮುಂದೆ ಎಲ್ಲರಿಗೂ ಜ್ಯೂಸು, ಏನು ಕೇಕು, ಸ್ವೀಟು ಕೊಟ್ರು. ನಾನು ಹೋಗಿ ತಿಂದು ಅಲ್ಲಿ ಬಂದೆ. ನಾನು ಸಾಗರದಲ್ಲಿ ಮಾಡಿದ್ರೆ ನೀವು ಮಾಡಿದ್ರಿ, ಇದೇ ಬಾಂಧವ್ಯ.
ರಿಪ್ಪನ್ಪೇಟೆಯಲ್ಲೂ ಅದೇ, ಸಾಗರದಲ್ಲೂ ಅದೇ, ತೀರ್ಥಹಳ್ಳಿಯಲ್ಲೂ ಅದೇ. ಜಾತಿಯನ್ನು ನೋಡುವಂತ ಪ್ರಶ್ನೆ ಬರುವುದಿಲ್ಲ. ಇಲ್ಲಿ ಎಲ್ಲ ಪಕ್ಷದವರು ಇದ್ದೀರಿ, ಬಿಜೆಪಿಯವರು ಇದ್ದೀರಿ, ದಳದವರು ಇದ್ದೀರಿ, ಕಾಂಗ್ರೆಸ್ನವರು ಇದ್ದೀವಿ, ಎಲ್ಲ ಪಕ್ಷದವರು ನಾವು ಇದ್ದೀವಿ. ಸಮಾಜದಲ್ಲಿ ಒಂದಾಗಿ ಹೋಗುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಷ್ಟೇ, ಬೇರೆ ಏನು ಮಾಡ್ಲಿಕ್ಕಾಗತ್ತೆ ಅಲ್ವಾ? ನೀವು ಯಾರು, ನಾವ್ ಹೇಳ್ತೀವಲ್ಲ, ಯಾರಾದ್ರೂ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅವನಿಗೆ ಹೊಡೀರಿ, ನಾ ಬೇಡ ಅನ್ನೋದಲ್ಲ. ಅವನ ತಪ್ಪಿಂದ ನಮ್ಮ ಇಡೀ ಸಮಾಜಕ್ಕೆ ಯಾವುದು ಬರಬಾರ್ದು. ಇಡೀ ಸಮಾಜ ಗಟ್ಟಿ ಇರ್ತೀವಿ ನಾವೆಲ್ಲ ಭಾರತೀಯರು. ಇಲ್ಲಿ ಯಾರ್ದು ಏನು ಸಮಸ್ಯೆ ಇಲ್ಲ. ರಾಷ್ಟ್ರ ಧ್ವಜ ಹಿಡ್ಕೊಂಡು ಇವತ್ತು ನಮ್ಮ ಮಕ್ಕಳಲ್ಲಿ ನಮ್ಮ ಇದ್ರಿಗೆ ಇವತ್ತು ಪಾದ ಇದ್ರಲ್ಲಿ ಬಂದ್ರು, ಪಾದಯಾತ್ರೆಯಲ್ಲಿ ಬಂದ್ರಲ್ಲ, ಅದು ಈ ದೇಶದ ಸಂಕೇತ ತೋರಿಸ್ಕೊಟ್ಟಿದ್ದೀರಿ ನೀವು ಮಕ್ಕಳೇ. ಅದು ಬರ್ಬೇಕು, ಅದು ಈ ದೇಶದ ಸಂಕೇತ. ಭಾರತೀಯರಾಗಿ ನಾವಿರೋಣ, ಒಂದಾಗಿರೋಣ, ಈ ತರ ಖುಷಿ ಖುಷಿಯಾಗಿರ್ಬೇಕನ್ನೋದು ನಮ್ಮ ಉದ್ದೇಶ.